ಕಾಮಣಿ ಮಾಡಿದಿ ಮಹಿಮಾರ ಮರಿಸಿದಿ ನಿನ್ನ ಹೊರ ಚಾರಿಲ್ಲ ಕಹೇಳಿದಿ ನನ್ನ ಮಲ್ಲ ಮನಸ್ಸಿಗೆ ಬಲಿ ಬೀಸಿದಿ ಅರಿಯದ ಮಗದಗ ಮಣಿ ಮಾಡಿದಿ ಕನಸಲ್ಲಿ ಬಂದ ಬಾಲನನ್ನ ಕಾಡಿದಿ ಮನಿಗೆ ಕರೆಸಿರಿ ಪ್ರೀತಿ ಉತ್ಸಹಿಸಿರಿ ಮನಿಗೆ ಕರೆಸಿರಿ ಪ್ರೀತಿ ಉತ್ಸಹಿಸಿರಿ ಮೋಸ

ನಾನು ಯುವಸ ಮಾಡಿ ಮದಿಯೋಡಿ ಯವ ಮಾದಿ ಮಾದಿ ನನ್ನೂರಿ ನೀರ ಕಂಡುಣಗರದಲ್ಲಿ ಮರಿವರಿದ್ದ ನನ್ನ ಪೀ ನೀದ ಕಂಡುಣಗರದಲ್ಲಿ ಮರಿವರಿದ್ದನ ಹಾಂ ಸ್ವಲ್ಪ ನಮ್ಮ ಹುಡುಗರು ಕಾಲು ಹೇಳಿನ ಹೇಳ್ಯನ ಹೇಳಿನ ಬೇಡ್ರಿ ಅಲ್ಲ ಬರೀ ಹುಡುಗಿಯರ್ ಬಗ್ಗೆನೇ ಆಡ್ಕೊಂಡ್ರು ಹುಡುಗರ್ ಬಗ್ಗೆ ಹಾಡ್ಕೊಳ್ಳೋರು ಯಾರು ಅವ್ರು ಯಾರು ಏನೇ ಹೇಳಾಕತ್ತಿದೆಯಲ್ಲ ಅವಾಗ ಏನು ಹೇಳೋಕೆ ನಮ್ಮ ಹುಡುಗರು ಹೆಸರು ಸರ್ತಿ ಹೇಳಾಕತ್ತಿದೆಯಲ್ಲ ಅಂದ್ರೆ ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ ಹಾಗೆ ನಮ್ಮ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ ಬಂದು ನಮ್ಮಂಥ ಹುಡುಗಿಯರ ಇದ್ರೆ ನಿಮ್ಮಂತ ಹುಡಾಳ ಹುಡುಗರಿಗೆ ಬೆಲೆ ಓ ಮಗತ ಮಗುತ್ತ ಓ ಏನೋ ಮಗು ಏನು ಮಗು

ಕಡೆ <laughs> ಉಂಟು <laughs>

ಬಸ್ಟ್ಯಾಂಡ್ ನ್ಯಾಯಾಲ ಕಡಿ ಬಿಡುಗಿಡುಗಿ ಚೀ ಕಡ ಬಡ ಮಾಡಿ ಬರತಾಲ ನನ್ನ ಬುಡುಕಿ ಬರತಾಲ ನನ್ನ ತಾನ ಕೈ ಬಿಡಿಕೆ ಕಾಲೇಜ ಮುಗಿಸಿ ಗಡವಾಡ ಮಾಡಿ ಬರತಾಳ ನನ್ನ ಹುಡುಕಿ ಬರತಾಳ ನನ್ನ ಹುಡುಕಿ ಹೌದು

भरताल न उ ನೈಸಾಗಿ ನಾಡಿ ಗಾಜು ಮಾಡಿದೆ ಎಂದೂ ಗಾಯಂದು ಬಿಟ್ಟು ಹೋದಿ ಮುಂಡರಗಿಯ ಪಶಾಂತಿನಾಗ ನಿಂತಾದ ಕಜಿ ಬಿಡುಗಿ ನಿಂತಾದ ಕಜಿ ಬಿಡುಗಿ ಕಾಲೇಜ ಮುಗಿಸಿ ಗಡವಾಡ ಮಾಡಿ ಬರಸಾಳ ನನ್ನ ಹುಡುಕಿ ಬರಸಾಳ ನನ್ನ ಿ ಎಪ್ಪ ಲಾದ ಬಗಿಯಾಗಿ ಬಾರೋ ತಮ್ಮ ಮಸ್ತರ ಪೇಪರ್ ಬರಿಲಾಗ ಪೇಪರ್ ಬರಿಲಾಗ ಈಗಿನ ಹುಡುಗರ ಸಾಲಿ ಹೋಗುತ್ತಾರ ಸನ ಕಾಯುದು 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 ಪುರಬೀಳುವ ಮುಂಚೆ ತಿಳಿಬೇಕು ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎಂದು ಎಲ್ಲ ಎಲ್ಲಗನ್ನು ಮಕ್ಕಳು ಹಿಂಗ ಇರುವುದಿಲ್ಲ ಕೆಲವರಿಗೆ ಗೆಪ್ಪು ಕೆಲವರಿಗೆ ಮುಂದರ ಮುಂದರಡಿಯ ಬಸ್ ಸ್ಟ್ಯಾಂಡಿದಾಗ ನಿತ್ತ ಕಡೆ ದುಡುಗಿ ನಿತ್ತಾದ ಕಡೆ